ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಬೆಳಕಾಳು ಸಾರು, ಕಾರಗಳ ಸಾರು ಮುದ್ದೆ ಮಾಡ್ಕೊತ ಇದ್ದೀನಿ. ಅದಕ್ಕೆ ಕರೆಕ್ಟಾಗಿ ಮಾಡೋದನ್ನ ಅವಾಗೆ ಒಲೆ ಮೇಲೆ ಇಟ್ಕೊಂಡಿನಲ್ಲ, ಯಾಕಂದರೆ ಇದ್ರಾಗ ಚಾರ್ಜಿಂಗ್ ಇದ್ದಿಲ್ಲ, ಅದಕ್ಕಾಗಿ ರೆಡಿ ಮಾಡಿ ಇಟ್ಟಿನಿ. ಒಲೆ ಮೇಲೆ ಕುತ್ತೈತೆ. ಇವಾಗ ನೋಡಿಸ್ನದು ಏನೇನು ಹಾಕಿನ ಅಂತೇಳಿ. ಇವಾಗ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ತಗೊಂಡು ನೋಡ್ರಿ ಒಗ್ಗರಣೆ ಹಾಕಕ್ಕ. ಇನ್ನು ಉಪ್ಪು ಹಾಕಿಲ್ಲ ಇನ್ನು, ಅದಕ್ಕೆ ಉಪ್ಪು ತಗೊಂಡೋಗಿ ಬನ್ನಿ ನೋಡ್ರಿ. ಇಷ್ಟು ತಗೊಂಡಿನಿ ಫ್ರೆಂಡ್ಸ್. ಇವಾಗ ಬೆಳಕಾಳುಳಿಗೆ ಏನೇನು ಹಾಕೀನಿ ಅಂತ ನೋಡ್ತೀನಿ ಬನ್ನಿ. ನೋಡ್ರಿ, ಸಾರು ಕುತ್ತೈತೆ. ಪಳ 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 ಕುತ್ತೈತೆ ನೋಡ್ರಿ ಅವಾಗೆ. ನೋಡ್ರಿ, ಅಂದ್ರೆ ಇವಾಗ ಕ್ಲಿಯರಾಗಿ ನೋಡಿಸ್ ನಿಮಗೆ. ಫಸ್ಟು ಬೇಳೆ ಹಾಕಿನಿ, ಆಮೇಲೆ ಉರ್ಲಗಡ್ಡೆ, ಟೊಮಾಟೊ, ಉಳ್ಳಾಗಡ್ಡೆ, ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಇದೆಲ್ಲ ಸ್ವಲ್ಪ ಫಸ್ಟಿಗೆ ಬೇಳೆ ಕುಚ್ಕೊಂಡು ಆಮೇಲೆ ಇವೆಲ್ಲ ಕೊಯ್ದು ಹಾಕ್ಯಣಿ ನೋಡ್ರಿ. ಫಸ್ಟು ಸ್ವಲ್ಪ ಬೇಳೆ ಕುದ್ಮೇಲೆ ಉಪ್ಪು ಬಂದ್ಮೇಲೆ ಒಂದ್ಸಲ, ಆಮೇಲೆ ಉಳ್ಳಾಗಡ್ಡೆ, ಟೊಮೆಟೆ ಹಣ್ಣು, ಸ್ವಲ್ಪ ಹುಣ್ಸೆ ಹಣ್ಣು ಹಾಕೀನಿ ಇಲ್ಲಿ ಗ್ಲಾಸ್ನಾಗ ಒಂದು ಸ್ವಲ್ಪ. ಇದು ನಿನ್ನೆ ಹಾಕಿನಲ್ಲ, ಆಮೇಲೆ ಲಾಸ್ಟಿಗೆ ಇಳಿಸ್ಬೇಕಾರ ಹಾಕ್ತೀನಿ. ಇದ್ರಕ್ಕಂಗೆ ಬೇಯಿಸೆಲ್ಲ ಕುದ್ದ ಮೇಲೆ ಎಲ್ಲ ಕುದ್ದವಿಲ್ಲ ನೋಡಿ, ಆಲೂಗಡ್ಡೆ ತೆಗೆದು ಸ್ವಲ್ಪ ಮೆತ್ತಗ ಎಲ್ಲ ಕುದ್ದಿದ ಮೇಲೆ ಆಮೇಲೆ ಸ್ವಲ್ಪ ಹಿಟ್ಟು ಹಿಟ್ಟು ತಗೊಂಡು ಬೇಯಿಸೆಲ್ಲ ಕಲಸಿ ನೀರ್ನಾಗ ಆಮೇಲೆ ಸ್ವಲ್ಪ ಹಾಕ್ಬಿಡ್ತೀನಿ. ಮುದ್ದೆ ಮಾಡ್ಕೊಂತ ಇದೀವಲ್ಲ, ಸ್ವಲ್ಪ ನೀರು ಇರ್ತೈತಲ್ಲ, ಅದಕ್ಕಾಗಿ ಸ್ವಲ್ಪ ಹಿಟ್ಟು ಹುಳಿ ಬಿಡ್ಬೇಕು. ನಮ್ಮೂರ ಕಡೆ ಎಲ್ಲ ಜಾಸ್ತಿ ಇದನ್ನ ಮಾಡೋದು, ಬೇಸ್ ಮುದ್ದೆ ಹುಳಿ ಅಂತೇಳಿ ಮಾಡ್ತಾರ. ನಮ್ಮ ಅಜ್ಜಿಗನ ಮಾಡ್ತಿದ್ಲು, ಇವಾಗ ನಾನು ಮಾಡ್ತಾಯಿದ್ದೀನಿ. ಬೆಳಕಾಳು ಹುಳಿ ಮುದ್ದೆ ಅಂತಾರೆ ಇದನ್ನ. ಫಸ್ಟಿಗೆ ಹಾಕೋದೆಲ್ಲ ನೋಡಿಸಿದ್ದೆ ನಿಮಗೆ, ಯಾಕಂದರೆ ಅದು ಕರೆಂಟ್ ಹೋಗ್ಬಿಟ್ಟಿತ್ತು, ಚಾರ್ಜರ್ ಇದ್ದಿಲ್ಲ ಅದ್ರಾಗ, ಅದಕ್ಕಾಗಿ ನೋಡಿಸಿಲ್ಲ ನಿಮಗೆ. ಹಿಂಗೆ ನೀರಿಗೆ ಇರ್ತೈತೆ ನೋಡ್ರಿ, ಹಿಂಗೆ ನೀರಿಗಿರೋದಕ್ಕೆ ಸ್ವಲ್ಪ ಹಿಟ್ಟು ಹುಳಿ ಹಾಕಿದ್ರೆ ಬೇಯಿಸಿರ್ತದೆ ಸಾರ್ಗನೆ, ಮಂದಗಿರ್ತತೆ, ಮುದ್ದೆ ಗುಂಬಕ ಅಂದಾಗ ನೋಡ್ಬೋದು, ಭಾಳ ಬೇಯಿಸಿರ್ತತೆ. ಇದೇ ಥರ ಸಾರು ಮಾಡ್ತಾರೆ. ಇದು ಬೆಳಕಾಳು ಹುಳಿ ಅಂತ ಮಾಡ್ತಾರೆ, ಮತ್ತು ಅಲಸಂದೆ ಹುಳಿ ಮತ್ತು ಬೆಂಡೆಕಾಯಿ ಹುಳಿ ಮಾಡ್ತಾರಲ್ಲ, ಆ ಥರ ಮಾಡ್ತಾಯಿದ್ದೀನಿ. ಇದಗನೆ ಬೇಳೆ ಹುಳಿ ಅಂತೇಳಿ ಫಸ್ಟು ಹಿಟ್ಟು ಹುಳಿ ಹಾಕ್ಬಿಡ್ತೀನಿ, ಆಮೇಲೆ ಇದು ಲಾಸ್ಟಿಗೆ ಹಾಕಿ ಇಳಿಸ್ಬೇಕಾರೆ ಹಾಕಿ ಇಳಿಸಿ ಸಪ್ರೇಟ್ ಆಮೇಲೆ ಒಗ್ಗರಣೆ ಕೊಡಬೇಕು ಇದು ಸಾರು. ಇವಾಗ ರುಚಿ ತಕ್ಕಷ್ಟು ಉಪ್ಪು ಇವಾಗ ಸ್ವಲ್ಪ ಹಾಕ್ಕೊಂಡು ಆಮೇಲೆ ನೆಂಜಿ ನೋಡಿ ಹಾಕ್ತೀನಿ ಲಾಸ್ಟಿಗೆ ಸ್ವಲ್ಪ. ಇವಾಗ ಇದ್ರಕ್ಕ ಸ್ವಲ್ಪ ಅಕ್ಕಿ ನೆನೆ ಹಾಕಿ ಮುದ್ದೆ ರೆಡಿ ಮಾಡಿಬಿಡ್ತೀನಿ. ಇವಾಗ ಇದೆಲ್ಲ ಕುದ್ಮೇಲೆ ಸ್ವಲ್ಪ ಹಿಟ್ಟು ಹುಳಿ ಬಿಟ್ಟು ಆಮೇಲೆ ಹುಣ್ಸೆ ಹುಳಿ ಬಿಟ್ಟು ಸ್ವಲ್ಪ ಇಳಿಸ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಟು ಮುದ್ದೆಗೆ ಇಡ್ತೀನಿ. ಆಮೇಲೆ ಈ ವಿಡಿಯೋ ನೋಡಿದಾರೆಲ್ಲ ಸ್ವಲ್ಪ ಆದರೆ ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ನಾವು ಫಸ್ಟ್ ಬೀಳುತ್ತೆ ವಿಡಿಯೋ ನಿಮಗೆ ಬರ್ತದೆ, ನೋಡ್ಬೋದು. ಇವಾಗ ಕುತ್ತೈತಲ್ಲ, ಸ್ವಲ್ಪ ಹೋಗಿ ತಟ್ಟೆಗ ಇಟ್ಟು ಹತ್ತರ್ತೀನಿ.
ನೋಡ್ರಿ, ಅವಾಗ ಬೇಳೆ ಎಲ್ಲ ಕುದ್ದವ ಬೇಸು. ಆಲೂಗಡ್ಡೆಗನ ಕುದ್ದುಬಿಟ್ಟ ಅವಾಗೆ. ಇನ್ನೊಂದು ಸ್ವಲ್ಪ ಕುದ್ದೆ, ಒಂದು ಬುಗಿ ಕುದ್ದ ಮೇಲೆ ಅಷ್ಟೊತ್ತಿಗೆ ಇಟ್ಟು ಒಂದು ತಟ್ಟೆ ಸ್ವಲ್ಪ ನೀರಿಲ್ಲ ತಂದಿಟ್ಕೊಂಡಿನಿ. ಇಟ್ಟು ತಟ್ಟೆ ತಂದ್ಬಿಡ್ತೀನಿ. ಅಷ್ಟೊತ್ತಿಗೆ ಕುತ್ತೈತಿ ಇದು. ಎರಡು ಕಟ್ಟಿಗೆ ಇಟ್ಟು ಹೋಗ್ಬಿಡ್ತೀನಿ. ಅಷ್ಟೊಂದಲ್ಲ ಬಿಡಿ ಸ್ವಲ್ಪ. ಬರ್ಕೊಂಬದಲ್ಲ ಆಯ್ತಾ? ನೋಡ್ರಿ, ಒಂದು ಸ್ವಲ್ಪ ಹಿಟ್ಟು ಜಲ್ದಿಟ್ಕೊಂತೀನಿ, ಸಾಕು. ಇದಿಲ್ಲೇ ಇದು ಸೈಡ್ಗೆ. ಆಮೇಲೆ ಮುದ್ದೆ ಮಾಡ್ಬೇಕಲ್ಲ, ಅವತ್ತು ಆಮೇಲೆ ಬರುತ್ತೆ. ಉಪ್ಪು ಇನ್ನೊಂದು ಸ್ವಲ್ಪ ಹಾಕ್ಬೇಕು. ಇವಾಗ ಈ ಹಿಟ್ಟೈತಲ್ಲ ಬೇಸು, ಫಸ್ಟಿಗೆ ನೀರನ್ನ ಕಲ್ಸ್ಕೊಂಬಿಡ್ತೀನಿ ಹಿಟ್ಟು. ಇದಕ್ಕಂದ್ರೆ ಇದು ಹಿಟ್ಟು ಉಂಡೆ ಉಂಡೆ ಇರಬಾರ್ದು, ಉಂಡೆ ಇಲ್ದಂಗೆ ಕಲಸಿ ಹಾಕ್ಬೇಕು ಬೇಸ್ ಮಂದಗ. ಇದು ಉಂಡೆ ಉಂಡೆ ಇದ್ದತ್ತಂದ್ರಿಗಿನ ಆಮೇಲೆ ಅದ್ರ ಸಾರನ್ನ ಹಾಕಿದ್ಮೇಲೆ ಉಂಡೆ ಉಂಡೆ ಇರೋದು ಹಂಗೆ ಇದ್ದು ಬಿಡ್ತೈತೆ ಕಲೆಕಲ. ಆ ಹಿಟ್ಟು ಉಣ್ಬೇಕಾದ್ರೆ ಹಂಗೆ ಇರ್ತೈತಲ್ಲ ಉಂಡೆ ಉಂಡೆ ಸಣ್ಣವು, ಅದಕ್ಕಾಗಿ ಎಲ್ಲ ಈ ಥರ ಕಲಸಿ ಹಾಕ್ಬೇಕು ನೋಡ್ರಿ ಈಗ ಬೇಸ್ ಮಂದಗ. ಈ ಥರ ಹಿಟ್ಟು ಹಾಕಿದ್ರೆ ಸಾರನು ಟೇಸ್ಟ್ ಬರ್ತೈತೆ, ಮಂದಗನು ಇರ್ತೈತೆ. ನಮ್ಗೆ ಜಾಸ್ತಿ ಸಾರು ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಬೇಕು, ನಮಗೆ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಬೇಕು. ನಾನು ಸ್ವಲ್ಪ ಸಾರು ಮಾಡ್ಕೊತ ಇದೀನಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಯಣಿ ನೋಡ್ರಿ ಹಿಟ್ಟು. ಕಲ್ಸೋದೆಲ್ಲ ಆಯ್ತಲ್ಲ, ಈ ಥರ ಎಲ್ಲ ನೋಡ್ಬೇಕು. ಹಿಂಗೆ ಗುಳ್ಳೆ ಗುಳ್ಳೆ ಎಲ್ಲ ಹೊಡೆದೋಗ್ತಾವಲ್ಲ, ಅವಾಗ ಹಿಟ್ಟು ಕಲ್ತೈತಿಲ್ಲ ಅಂತೇಳಿ ವೇಸ್ಟ್ ಕಾಣ್ತೈತೆ ನೋಡ್ರಿ. ಮಂದಗ ಆಯ್ತಲ್ಲ, ಇನ್ನು ಸಾರನ್ನ ಹಾಕ್ಕೊಂಬಿಡ್ತೀನಿ. ಅಷ್ಟು ಜಾಸ್ತಿನ ಹಾಕ್ಬಾರ್ದು, ಅಷ್ಟು ಕಡಿಮೆನೂ ಹಾಕ್ಬಾರ್ದು. ನಮ್ಗೆ ಎಷ್ಟು ಬೇಕು ಸಾರು ಅಷ್ಟೇ ಹಾಕ್ಕೋಬೇಕು. ಮತ್ತು ಜಾಸ್ತಿ ಹಾಕ್ಬಿಟ್ರೆ ಕಡಿಮೆ ಸಾರು ಮಾಡಿದ್ರೆ ಮಂದಗಾಗ್ಬಿಡ್ತೈತಲ್ಲ, ಹಂಗಾಗಿ ಟೇಸ್ಟ್ ಬರೋದಿಲ್ಲ, ಬರೀ ಹಿಟ್ಟು ಹಿಟ್ಟಿದ್ದಂಗೆ ಕಾಣ್ತೈತೆ ನಮಗೆ. ಇವಾಗ ಹಿಟ್ಟೆಲ್ಲ ತೊಳೆದು ಹಾಕ್ತಾಯಿದ್ದೀನಿ ನೋಡ್ರಿ ನೀರು. ಇವಾಗ ನಮಗೆ ಎಷ್ಟು ಬೇಕು ಅಷ್ಟೇ ನೀರು ಇವಾಗ ಹಾಕ್ಕೊಂಬಿಡ್ಬೇಕು. ಒಂದ್ಸಲ ತಿರ್ಸ್ಕೊಂತ ಇದೀನಿ, ಎಲ್ಲ ಕಲ್ತಿತ್ತಲ್ಲ ಸಾರಿಗೆಲ್ಲ ಹಿಟ್ಟು.
ನೋಡ್ರಿ, ಅವಾಗ ನೋಡಿದಿವಲ್ಲ ಎಷ್ಟು ನೀರಿತ್ತು, ಇವಾಗ ಸ್ವಲ್ಪ ಮಂದಗಾಯ್ತು ನೋಡ್ರಿ ಹಿಟ್ಟು ಹುಳಿ ಹಾಕಿರೋದಕ್ಕೆ. ಇವಾಗ ಇದು ಒಂದು ಬುಗಿ ಬೇಯಿಸ್ ಕುಚ್ಕೊಂಬಿಡೋಣ. ಹಿಟ್ಟೆಲ್ಲ ಬೇಯಿಸ್ ಕುಚ್ಚೈತಲ್ಲ, ಅವಾಗ ಈ ಹುಣ್ಸೆ ಹುಳಿ ಹಾಕ್ಯಮನ. ಇದು ಹುಣ್ಸೆ ಹುಳಿ ತಟ್ಟೆ ಹಾಕ್ಕೊಂಬಿಡ್ತೀನಿ. ಬೇಯಿಸು ಒಂದು ಬುಗಿ ಕುಚ್ಚೋಕ ಪ್ಲೇಟ್ ಮುಚ್ಚಿ ಕುಚ್ಕೊಂಬಿಡ್ತೀನಿ ಫಸ್ಟು. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟಿನಲ್ಲ, ಅದು ಕುದಷ್ಟೊತ್ತಿಗೆ ಬೇಯಿಸು ಹುಣ್ಸೆಹಣ್ಣೆಲ್ಲ ಹಿಂಡಿ ಇಟ್ಕೊಂಬಿಡ್ತೀನಿ ನೋಡ್ರಿ. ನಮ್ಮ ಗುಂಡಿಗೆ ನೋಡ್ರಿ ಕಟಿಂಗು ಸೂಪರ್ ಮಾಡ್ಯಾಳ, ಅವ್ರತ್ತೆ ಮಾಡ್ಯಾಳ ನೋಡ್ರಿ. ಕಟಿಂಗ್ ಶಾಪಾಗಲ್ಲ ಅವ್ರತ್ತೆನೇ ಮಾಡ್ಯಾಳ ನೋಡ್ರಿ, ಎಷ್ಟು ಸೂಪರ್ ಮಾಡ್ಯಾಳ ರವಂಡಂಗೆ. ಹಿಂಗೆ ತಿರ್ಗು, ಹಿಂಗೆ ತಿರ್ಗು, ಹಂಗೆ ಹಿಂಗೆ ತಿರ್ಗಿ, ಇನ್ನೂ ಸ್ವಲ್ಪ ತಿರ್ಗು, ಹಿಂಗ ಈ ಕಡೆ ತಿರ್ಗು, ಹಿಂಗ ನೋಡ್ರಿ. ಕಟಿಂಗ್ ಶಾಪ್ನ ಮಾಡ್ದಂಗೆ ಮಾಡ್ಯಾಳ ಅರತ್ತೆ, ಭಾಳ ಸೂಪರಾಗಿ ಮಾಡ್ಯಾಳ. ತಿನ್ಬಾರ್ದಮ್ಮೆ? ಹುಳಿ ತಿನ್ಬಾರ್ದು, ಇದು ಹುಣ್ಸೆಹಣ್ಣು ತಿನ್ಬೇಕು. ಹುಣ್ಸೆಹಣ್ಣು ಸಕ್ಕರೆ ಉಪ್ಪು ಹಾಕ್ಕೊಂಡು ಜಗ್ಗಿ ತಿಂತಾರೆ ನೋಡ್ರಿ. ಗ್ಲಾಸಿಗೆ ಹಾಕಿ ಬೇಸ್ ಕುಟ್ಟಿ ಒಂದು ಲಾಲಿಪಾಪ್ ಮಾಡ್ದಂಗೆ ಮಾಡ್ಕೊಂಡು ತಿಂದ್ಬಿಡ್ತಾರ ಇವ್ರ ಅಣ್ಣ ಈ ಅಮ್ಮ ಇಬ್ರು. ಎಲ್ಲರೂ ಬಾಯ್ ಹೇಳು.
ಬಾಯ್.
ಇವಾಗ ಹುಣ್ಸೆ ಹಣ್ಣು ಎಲ್ಲ ಹಿಂಡೋದಾಯ್ತು ನೋಡ್ರಿ.
ಕಡಿಮೆ.
ತಿನ್ಬಾರ್ದು ಬಿಡಮ್ಮ, ಕೆಳಗಿರ್ತಿ ಕೆಳಗಿರ್ತಿ. ಇದ್ರಾಗೇನು ಜಾಸ್ತಿ ನೀರು ಹಾಕೋದಿಲ್ಲ, ಹುಣ್ಸೆ ಹುಳಿ ಎಷ್ಟು ಇರ್ತೈತೆ ಅಷ್ಟೊಂದೇ ಇದೆಲ್ಲ ಪಿಪ್ಪೆಲ್ಲ ತೆಗೆದು ಹಾಕ್ಕೊಂಬಿಡ್ತೀನಿ ಹುಳಿ ಅಷ್ಟು. ತಿನ್ಬಾರ್ದು ಸುಮ್ಕಿರ, ಆಮೇಲೆ ತಕ್ಕೊಡ್ತೀನಿ ಹುಣ್ಸೆ ಹಣ್ಣು ತಿನ್ನುತ್ತೆ.
ಆಪೆ ನಮ್ಮ ಹುಡುಗಂದೆ ಅನ್ನ ಅನ್ನ ಸಾರು.
ಫ್ರೆಂಡ್ಸ್, ಇವಾಗೆಲ್ಲ ಬೇಯಿಸಿ ಕುದ್ದೈತೆ ನೋಡ್ರಿ. ಇವಾಗ ಹುಣ್ಸೆ ಹಾಕ್ಕೊಂಬಿಡ್ತೀನಿ ಲಾಸ್ಟ್. ತಿನ್ ಮಾತಾಡಿ. ಸರಿ ಅಡ್ಡ, ಸರಿ ಅಡ್ಡ ಸರಿ.
ಕಡಿಮೆ ಇಲ್ಲ.
ತಗ ಆ ಕಡೆ ನಡಿ.
ಯಮ್ಮ.
ಇದೇನಾ? ಹುಳಿಯಾ? ಅಲ್ಲೊಂದು ಗ್ಲಾಸ್ನಾಗ ಇತ್ತು ನೋಡಿ, ತಕ್ಕಂಬ ಹೋಗು. ಅಲ್ಲೊಂದು ಗ್ಲಾಸ್ನಾಗ ಇತ್ತು ನೋಡಿ ಒಳಗೆ. ಇವಾಗ ಹುಣ್ಸೆ ಹುಳೆಲ್ಲ ಹಾಕ್ಯಣಿ ನೋಡ್ರಿ. ಇವಾಗ ಉಪ್ಪು ಕಡಿಮೆ ಬಂತಲ್ಲ, ಸಪ್ಪಗೆ ಸ್ವಲ್ಪ, ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡ್ತೀನಿ. ಉಪ್ಪು ಹಾಕಿನಲ್ಲ, ಪೀಸ್ ಒಂದ್ಸಲ ತಿರ್ಸ್ಕೊಂಬಿಡ್ತೀನಿ.
ಅಮ್ಮ, ಅಲ್ಲಿಲ್ಲ ಮೇ. ಅಮ್ಮ, ಅಮ್ಮ, ಅಲ್ಲಿಲ್ಲ, ಅಲ್ಲಿಲ್ಲ ಮೇ.
ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗೈತೆ ನೋಡ್ರಿ. ಇವಾಗ ಇದೇನು ಜಾಸ್ತಿ ಹೊತ್ತಿಲ್ಲ, ಒಂದು 5 ನಿಮಿಷ ಬೇಯಿಸಿ ಕುದಿಸಿ ಆಮೇಲೆ ಇಳಿಸ್ಕೊಂಡು ಒಗ್ಗರಣೆ ಕೊಟ್ಬಿಡ್ತೀನಿ. ಸಾರು ರೆಡಿ ಆಗ್ಬಿಡ್ತತೆ.
ಅಮ್ಮ.
ಹ್ಞೂ, ಹೇಳು. ಅಲ್ಲೈತೆ ನೋಡಿ ಮ್ಯಾಲೆ. ಅರ್ಶಿನ ಪುಡಿ ಡಬ್ಬ ಐತಲ್ಲ, ಅದ್ರ ಮೇಲೆ ಇಟ್ಟಿ ನೋಡು. ಫ್ರೆಂಡ್ಸ್, ಇವಾಗ ಬೇಯಿಸಿ ಸಾರು ಕುದ್ದೈತೆ ನೋಡ್ರಿ. ಸಾರೆಲ್ಲ ರೆಡಿ ಆಗ್ಬಿಡ್ತದೆ ಅವಾಗ. ನೋಡ್ರಿ, ಇವಾಗ ಬೇಯಿಸ್ಕುದತ್ತಲ್ಲ, ಇಳಿಸ್ಕೊಂಡ್ಬಿಡ್ತೀನಿ. ಇವಾಗ ಒಗ್ಗರಣೆ ಇಟ್ಕೊಂಡ್ಬಿಡ್ತೀನಿ. ಇದೇ ಚೋಟ್ನಾಗ ಒಗ್ಗರಣೆ ಕೊಡೋದು ಕೊರಬಳಿಗೆ ಮಧ್ಯದಾಗ ತೂತು ಬಿದ್ದುಬಿಟ್ಟತೆ, ಅದಕ್ಕೆ ಹಿಂದಕ್ಕೆ ಬಿಸಾಕ್ಬಿಟ್ಟಿನ. ಅದು ಹೊಸ ತಗೋಬೇಕು ಒಂದು. ಇವಾಗ ಇದನ್ನ ಕುಟ ಒಗ್ಗರಣೆ ಇಕ್ತೀನಿ ನೋಡ್ರಿ. ಫಸ್ಟಿಗೆ ನಮ್ಮಮ್ಮರೆಲ್ಲ ಹಿಂಗೆ ಇಕ್ತಿದ್ರು, ನಮ್ಮ ಅಜ್ಜಿಯರೆಲ್ಲ. ಇದು ಬೆಂಕಿ ಮೇಲೆ ಇಟ್ಬಿಟ್ರೆ ಬೇಯಿಸಿ ಹೀಟ್ ಆಗ್ಬಿಡ್ತಿತ್ತಲ್ಲ, ಅದ್ರಾಗ ಎಣ್ಣೆ ಹಾಕ್ಬಿಡ್ತಿದ್ರು. ನಾನು ಇವಾಗ ಫಸ್ಟ್ ಟೈಮ್ ಅದೇ ಥರ ಇಕ್ತದೀನಿ ನೋಡ್ರಿ. ಒಂದು 2 ತಿಂಗಳಾಯಿತು ಅದು ಕೊರಬಳಿ ತೂತಿದ್ದು. ಎಣ್ಣೆ ಹಾಕಿಟ್ಟಿಗೆಲ್ಲ ಸೋರೋಗ್ಬಿಡ್ತಿತ್ತು, ಅದಕ್ಕೆ ಮ್ಯಾಗಿಟ್ಟಿನಿ. ಇದು ಸೇಫ್ಟಿಗೆ ಇಟ್ಟೀನಿ ಏಳಿಗೆ. ಮತ್ತು ಕೆಳಗಿಟ್ರೆ ಎಣ್ಣೆಲ್ಲ ಚೆಲ್ಲೋಗ್ಬಿಡ್ತೈತಲ್ಲ ಅಂತೇಳಿ. ಎಣ್ಣೆ ಚೆಲ್ಲಬಿಟ್ರೆ ಬಗ್ಗಂತ ಹಂಗೆ ಬೆಂಕಿ ಹತ್ಕೊಂಡ್ಬಿಡ್ತದೆ ಜಾಸ್ತಿ ಉರಿ.
ಎಣ್ಣೆ ಬೇಯಿಸಿ ಕಾದಿರ್ತೈತೆ. ಇವಾಗ ಸಾಸಿವೆ ಜೀರಿಗೆ ಹಾಕ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಕರಿಬೇವು, ಇವಾಗ ಬೇಯಿಸಿ ಕಾದತ್ ನೋಡ್ರಿ. ಒಂದು ಸ್ವಲ್ಪ ಕಟ್ಟಿಗೆ ಪುಳ ತಗೊಂಡೆಲ್ಲ ತೆರಿಸ್ತೀನಿ. ಕರಿಬೇವು ಒಂದೇ ಸೈಡು ಕರ್ಗ ಆಗ್ಬಿಡ್ತೈತಲ್ಲ, ಹಂಗಾಗಿ ಕೊರಬೆ ಅದ್ರಾಗಿನ ಬೇಯಿಸಿ ಒಂದ್ಸಲ ಹಂಗೆ ತಿರ್ಸ್ಬಿಡ್ತೀನಿ ಹಿಡ್ಕೊಂಬ ತಗೊಂಡು. ಇವಾಗ ಬೇಯಿಸಿ ಕೆಂಪು ಕಾದತ್ ನೋಡ್ರಿ. ಬೆಂಕಿ ಇಟ್ಟಿರ್ತೀವಲ್ಲ, ಬೂದಿ ಗೀದಿ ಇರ್ತೈತಲ್ಲ, ಅದಕ್ಕಾಗಿ ಹೊರಗೆ ಸಿಗ್ತದೆ ನೋಡ್ರಿ. ಅದಕ್ಕೆ ಮಕ್ಕಳ ಗಿಕ್ಕಳ ಕುಂದರ್ಸ್ಕೋಬಾರ್ದು ಒಗ್ಗರಣೆ ಇಕ್ಬೇಕಾರ, ಯಾಕಂದ್ರೆ ಒಂದು ಸೈಡ್ ಹಿಂಗೆ ಪಸ್ ಅಂತ ಬಂದಾಗ ಎಣ್ಣೆ ಎಲ್ಲ ಮ್ಯಾಗ ಬಂದ್ಬಿಡ್ತದೆ ಅದು. ನೋಡ್ರಿ, ಇದು ಕಾರ್ಗಳ ಪಲ್ಯ ಅಂತಾರ. ಪಲ್ಯ ರೆಡಿ ಆಗೈತೆ ನೋಡ್ರಿ. ಇದು ಮುದ್ದೆ ಜೊತೆ, ಸುಡ್ ಸುಡ ಮುದ್ದೆ ಜೊತೆ ಊಟ ಮಾಡಿದ್ರೆ ಭಾಳ ಸೂಪರ್ ಆಗಿರ್ತೈತೆ. ಇವಾಗ ಸಾರು ರೆಡಿ ಆಗ್ಬಿಡ್ತಲ್ಲ, ಇವಾಗ ಮುದ್ದೆ ಮಾಡ್ಕೊಂಬಿಡ್ತೀನಿ. ಮುದ್ದೆ ರೆಡಿ ಆದ್ಮೇಲೆ ನೋಡಿಸ್ತೀನಿ ನಿಮಗೆ ಮುದ್ದೆ ಸಾರು ಹೆಂಗೈತೆ ಅಂತೇಳಿ. ಫ್ರೆಂಡ್ಸ್, ಇವಾಗ ಮುದ್ದೆ ಆಯ್ತು ನೋಡ್ರಿ. ಮುದ್ದೆ ತಟ್ಗಿರ್ತೀನಿ, ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಬೇಸ್ ಮೆತ್ತಗೈತೆ ಮುದ್ದೆ. ಇವಾಗ ಮುದ್ದೆ ರೆಡಿ ಆಯ್ತು ನೋಡ್ರಿ. ಮುದ್ದೆ ತಟ್ಗಿರ್ತೀನಿ. ಮುದ್ದೆ ಎಲ್ಲ ಬೇಯಿಸಿ ತಿರ್ಸ್ಕೋಬೇಕು ಹಿಂಗ. ಮುದ್ದೆ ನಾವು ಉಂಡೆ ಉಂಡೆ ಇದ್ರೆ ಇಟ್ಟಿಟ್ಟು ಕಾಣ್ತತಿ ಹಿಂಗ ತಿರ್ಸ್ಕೊಂಡ್ರಿಗಿನ. ಈ ಥರ ಇಟ್ಟಿಟ್ಟು ಐತಲ್ಲ, ಹಿಂಗ ಬೇಸ್ ನೀರು ಹಾಕೊಂಡು ತಕೊಂಬಿಡ್ಬೇಕು ಹಿಂಗ. ಈ ಥರ ಬೇಸ್ ಇಟ್ಕೊಂಡ್ರಿಗಿನ ಮುದ್ದೆ ಬೇಸ್ ಕುಂಟಿ ಎಲ್ಲ ಕಡೆಗೆ ಬಂದು ಬಿದ್ದು ಬಿಡ್ತಾರೆ ನೋಡ್ರಿ. ಈ ಥರ ಎಲ್ಲ ಬೇಸ್ರ ಹಾಕೊಂಡ್ರೆ ಬೇಸ್ ಮೆತ್ತಗಾಗ್ಬಿಡ್ತೈತೆ ನೋಡ್ರಿ. ಎಲ್ಲ ಮುದ್ದೆ ಎಲ್ಲ ಕಲಿತೈತಲ್ಲ, ಈ ಥರ ಕುಂಟಿಗೆ ಕುಂಟಿಗೆ ಏನಿರೋದಿಲ್ಲ.
ಏನು ಕುಂಟಿಗೆ ಮುದ್ದೆ ಒಳಗಡೆ ಇದ್ರೆ ತಿಡ್ಕೆಂದ್ರೆ ಬೇಸ್ ಕಾಣ್ತಾ ನೋಡ್ರಿ. ಇವೆಲ್ಲ ರಾಕಿ ಮೊದಲ ಆಯ್ತಲ್ಲ, ಈ ಕುಂಟಿಗೆ ಎಲ್ಲ ಬಿದ್ದಿರೋದೆಲ್ಲ ಇಟ್ಟಿಟ್ಟೆಲ್ಲ ಎತ್ತಕ್ಕೆ ಫಸ್ಟು. ಇವಾಗ ಮುದ್ದೆ ಎಲ್ಲ ರಾಕಿ ಒಂದಾಯ್ತಲ್ಲ, ಇವಾಗ ಮುದ್ದೆ ಮಾಡ್ಕೊಂತ ನೋಡ್ರಿ ಸಣ್ಣ ಸಣ್ಣವಾಗಿ.
ಅಮ್ಮ.
ಸಣ್ಣ ಮಾಡ್ಕೊಳ್ತಾರೆ.
ಹಂಗಿದೆಯಾ?
ಇವಾಗ ಇದು ಒಂದು ಬಟ್ಲ ತಗೊಂಡಿನಲ್ಲ, ಬೇಸ್ ನೀರು ಕೊಟ್ಟು ತೊಳ್ಕೊಂಬಿಟ್ಟು ನೋಡ್ರಿ. ಬಟ್ಲ ಹಿಂಗೆ ತೊಳೆದಿಟ್ರೆ ಮುದ್ದೆ ಹತ್ಕೊಂಬುದಿಲ್ಲ ಬಟ್ಲದಾಗ. ಮುದ್ದೆ ರೆಡಿ.
ಅಮ್ಮ.
ತಟ್ಟೆ ತಕೋ, ತಟ್ಟೆ ತಟ್ಟೆ ತಕೋ.
ಕೈಯಲ್ಲಿ ನನಗೆ ಸಣ್ಣ ಬೇಡ.
ಅಕ್ಕ.
ಹೊಟ್ಟೆಲ್ಲ ನಮ್ಗೆ ಒಂದಿದೆ. ಹೊಟ್ಟೆಲ್ಲ.
ಒಂದು ತಟ್ಟೆ ತಕೋ, ತಟ್ಟೆ ಹಾಕಿ ತಿನ್ನುತ್ತೆ.
ಇದೆ.
ರೆಡಿ. ಸುಡ್ದ ತಗೊಂಡು ಹಾಕಿ ಪ್ಲೇಟ್ ತಗೋಬೇಕು.
ಒಂದು ತಟ್ಟೆ ಕೊಡು.
ಮುದ್ದೆ ರೆಡಿ ಆಯ್ತು ನೋಡ್ರಿ. ಇದೇ ಥರ ಮುದ್ದೆ ಅಷ್ಟು ತೊಟ್ಟಿ ಇಟ್ಕೊಂಡ್ಬಿಡ್ತೀನಿ. ಇದು ಬಿಸಿ ಇರಲಿಕ್ಕೆ ಜಲ್ದಿ ತೊಟ್ಕೊಂಡ್ಬಿಡ್ಬೇಕು ನೋಡ್ರಿ. ಬಿಸಿ ಬಿಸಿ ಮುದ್ದೆ ಸಾಂಬಾರ್ ರೆಡಿ ಆಗೈತೆ ನೋಡ್ರಿ. ಬಿಸಿ ಬಿಸಿ ಮುದ್ದೆ ಸಾಂಬಾರ್ ಊಟ ಮಾಡಿದ್ರೆ ಭಾಳ ಸೂಪರ್ ಆಗಿರ್ತೈತೆ ನೋಡ್ರಿ. ಬೇಳೆ ಹುಳಿ ಸಾಂಬಾರ್ ರೆಡಿ. ಮುದ್ದೆ ಬೇಳೆ ಸಾಂಬಾರ್ ರೆಡಿ ನೋಡ್ರಿ. ಭಾಳ ಸೂಪರ್ ಆಗಿರ್ತೈತೆ. ಊಟ ಮಾಡಿ ನೋಡಿದ್ರಿ ಇನ್ನ ತಿಂದು ಟೇಸ್ಟ್ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಇವತ್ತಿಂದು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ. ಮುದ್ದೆ ಬೇಳೆ ಸಾರು ಸೂಪರ್ ಆಗೈತೆ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡ್ರಿ. ಈ ವಿಡಿಯೋ ಇಲ್ಲೇ ಮುಗಿಸಿದೀನಿ. ಈ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.